ಸೊ ಏನೆಲ್ಲ ವಾದವನ್ನು ಪ್ರತಿಪಾದನೆ ಮಾಡಿದ್ರಿ ಸರ್?
ಸರ್, ನಮ್ಮದು ಮೊದಲನೇ ದಿನ ಅಂದರೆ ದರ್ಶನ್ ಅವ್ರನ್ನ ಈ ಪ್ರಕರಣದಲ್ಲಿ ಬಂಧನಕ್ಕೊಳಪಡಿಸಿದಂಥ ದಿನದಿಂದನೂ ಸಹ ಯಾವ ರೀತಿ ಅವ್ರನ್ನ ಈ ಕೆ ಈ ಈ ಪ್ರಕರಣದಲ್ಲಿ ಸಿಗಾಕ್ಸಲಾಗಿದೆ ಅಂದರೆ ದರ್ಶನ್ ಅವ್ರದ್ದು ಪಾತ್ರ ರೇಣುಕಾಸ್ವಾಮಿ ಅವ್ರ ಕೊಲೆ ಕೊಲೆಯಲ್ಲಿ ಯಾವುದೇ ಪಾತ್ರ ಇಲ್ಲ ಅವ್ರದ್ದು. ಆದರೂ ಸಹ ಪ್ರಾಸಿಕ್ಯೂಷನ್ನು, ಪೊಲೀಸ್ನವರು ಇವರೆಲ್ಲ ಸೇರಿಕೊಂಡು ದರ್ಶನ್ ಅವರೇ ಅವ್ರನ್ನ ಕೊಲೆ ಮಾಡಿದ್ದಾರೆ ಅನ್ನೋದು ಅವ್ರದ್ದು ವಾದ ಆಗಿತ್ತು. ನಾವು ಅವ್ರದ್ದು ಮೇಲೆ ಯಾವುದೇ ರೀತಿಯ ಪಾತ್ರ ಇಲ್ಲ ಅನ್ನೋದು ನಮ್ಮ ವಾದ ಆಗಿತ್ತು. ಹಿರಿಯ ವಕೀಲರಂತ ಸಿ ವಿ ನಾಗೇಶ್ ಮತ್ತು ಸಂದೇಶ್ ಚೋಟ ಮತ್ತು ಇನ್ನೊಬ್ರು ಅರುಣ್ ಶ್ಯಾಮ್ ಮತ್ತೊಬ್ಬರು ಹಿರಿಯ ವಕೀಲರು ಎಲ್ಲ ಸೇರಿ ವಾದ ಮಂಡನೆ ಮಾಡಿದ್ವಿ. ಇವತ್ತು ಅದರೆಲ್ಲ ಅಂಶಗಳನ್ನ ಪರಿಗಣನೆ ಮಾಡಿ ಇವತ್ತು ಉಚ್ಚ ನ್ಯಾಯಾಲಯ ಬೇಲ್ ಕೊಟ್ಟಿದೆ ಸರ್.
ಸರ್, ಇನ್ನೊಂದು ಕಂಡೀಷನ್ಸ್ ಏನಾದರೂ ಕೊಟ್ಟಿದೆ? ಯಾಕಂದರೆ ಈಗ ಮಧ್ಯಂತರ ಜಾಮೀನು ಪಡ್ಕೊಂಡ ಸಂದರ್ಭದಲ್ಲಿ ಕೆಲವೊಂದು ರಿಸ್ಟ್ರಿಕ್ಷನ್ ಹೇಳಿತ್ತು, ಬೆಂಗಳೂರು ಬಿಟ್ಟು ಹೋಗಂಗಿಲ್ಲ, ಕೋರ್ಟ್ ವ್ಯಾಪ್ತಿ ಬಿಟ್ಟಂಗಿಲ್ಲ. ಸೊ ಈ ಒಂದು ರೆಗ್ಯುಲರ್ ಜಾಮೀನು ಆಗಿರೋದ್ರಿಂದ ಏನು ಕಂಡೀಷನ್ಸ್ ಕೊಟ್ಟಿದೆ
ಸರ್? ಮಧ್ಯಂತರ ಜಾಮೀನು ಸಂದರ್ಭದಲ್ಲಿ ಯಾವ ರೀತಿ ಷರತ್ತುಗಳನ್ನ ವಿಧಿಸಿದ್ರು ಅದೇ ಷರತ್ತುಗಳನ್ನ ಮಾನ್ಯ ಉಚ್ಚ ನ್ಯಾಯಾಲಯ ಮತ್ತೆ ವಿಧಿಸಿದೆ ಸರ್. ಅಂದರೆ ಅವರು ಯಾವುದೇ ಸಾಕ್ಷಿದಾರರನ್ನ ಅವ್ರನ್ನ ಪ್ರಭಾವಕ್ಕೆ ಪ್ರಭಾವ ಬೀರಂಗಿಲ್ಲ, ನಾಶಪಡಿಸಂಗಿಲ್ಲ, ಬೆಂಗಳೂರು ನ್ಯಾಯಾಲಯದ ಉಚ್ಚ ನ್ಯಾಯಾಲಯದ ಪರಿಮಿತಿ ಬಿಟ್ಟು ಹೋಗಂಗಿಲ್ಲ ಅಂತ ಉಳಿದಂತೆ ಇನ್ನೊಂದಷ್ಟು ಷರತ್ತುಗಳನ್ನ ವಿಧಿ ಮಾನ್ಯ ಉಚ್ಚ ನ್ಯಾಯಾಲಯ ವಿಧಿಸಿದೆ ಸರ್.
ಸರ್, ಇನ್ನೊಂದು ಈಗ ಆಪರೇಷನ್ಸ್ ಮಾಡಿಸ್ಕೊಂಡಿದ್ದಾರೆ ದರ್ಶನ್, ಅಥವಾ ಅವರ ಆರೋಗ್ಯದ ಸ್ಥಿತಿ ಇವ್ರೀಗ ಯಾವ ರೀತಿ ಇದೆ ಅಂತ?
ಸರ್, ಅದ್ರ ಸಂಬಂಧಪಟ್ಟಂತೆ ಮಾನ್ಯ ಉಚ್ಚ ನ್ಯಾಯಾಲಯ ನಮ್ಮ ಮಧ್ಯಂತರ ಜಾಮೀನು ಕೊಡುವಂಥ ಸಂದರ್ಭದಲ್ಲಿ ಒಂದು ಷರತ್ತು ವಿಧಿಸಿತ್ತು. ಅವರ ವೈದ್ಯಕೀಯ ಸ್ಥಿತಿಗತಿಗಳ ಬಗ್ಗೆ ಆಗಲಿ, ಆಪರೇಷನ್ ಬಗ್ಗೆ ಆಗಲಿ ಮಾಧ್ಯಮಕ್ಕೆ ನೀವು ಮಾಹಿತಿನ ಹಂಚ್ಕೋಬಾರ್ದು ಅನ್ನೋಂಥ ಷರತ್ತು ನಮಗೆ ವಿಧಿಸಿದ್ದಾರೆ ಸರ್. ಆದ್ದರಿಂದ ಆ ಮಾಹಿತಿ ತಮಗೆ ನಾನು ಹಂಚ್ಕೊಳ್ಳೋಕೆ ಸಾಧ್ಯ ಇಲ್ಲ ಸರ್, ಕ್ಷಮೆ ಇರಲಿ.
ಸರ್, ಈಗ ರೆಗ್ಯುಲರ್ ಬೇಲ್ ಸಿಕ್ಕಿರೋದ್ರಿಂದ ಅವ್ರ ಟ್ರೀಟ್ಮೆಂಟ್ ಎಲ್ಲಿ ಬೆಂಗಳೂರಲ್ಲೇ ಪಡ್ಕೊಂತಾರೆ ಅಥವಾ ಅವ್ರ ಜೊತೆ ಏನಾದರೂ ಸಂಪರ್ಕ ಮಾಡಿದ್ರೆ ಫೋನಲ್ಲಿ ಏನಾದರೂ ನೀವು ಇವಾಗ?
ಇಲ್ಲ ಸರ್, ನಾನಿನ್ನೂ ಅವ್ರ ಹತ್ರ ಮಾತಾಡಿಲ್ಲ. ಇವಾಗ ತಾನೇ ನಾ ಕೋರ್ಟಿಂದ ಆಚೆ ಬರ್ತಾನೆ, ಅವ್ರ ಹತ್ರ ಮಾತಾಡಿ ಆಮೇಲೆ ನಾವು ಮುಂದಿನ ಎಲ್ಲನೂ ಏನು ಕ್ರಮ ಇದೆ ಅದನ್ನು ತಗೊತೀವಿ ಸರ್. Thank you.
So ಇದಿಷ್ಟು ದರ್ಶನ್ ಅವರ ಪರವಾಗಿ ವಾದ ಮಂಡಿಸಿದಂಥ ಸುನೀಲ್ ಅವರ ಮಾತುಗಳು. ಯಾಕಂದರೆ ಅವರ ಸೀನಿಯರ್ ನಾಗೇಶ್ ಅವರು ವಾದವನ್ನು ಮಾಡಿದ್ರು, ಇವರು ವಕಾಲತನ್ನು ವಹಿಸಿದ್ರು. ಸೊ ಈಗ ಜಾಮೀನು ಸಿಕ್ಕಿದೆ ಅಂದರೆ ಪೊಲೀಸರು ಮತ್ತು ಪ್ರಾಸಿಕ್ಯೂಷನ್ ಏನೆಲ್ಲ ಒಂದು ಅಂಶಗಳನ್ನು ಆರೋಪಗಳನ್ನು ಮಾಡಿದ್ದು ಅದೆಲ್ಲವನ್ನೂ ಸಹ ಹೈಕೋರ್ಟ್ನಲ್ಲಿ ಅದಕ್ಕೆ ವಿರುದ್ಧವಾಗಿ ನಾವು ವಾದವನ್ನು ಮಾಡಿದ್ವಿ. ಸೊ ಅದನ್ನು ಪರಿಗಣಿಸಿ ಇವತ್ತು ನ್ಯಾಯಾಲಯ ಜಾಮೀನನ್ನು ಕೊಟ್ಟಿದೆ ಅನ್ನೋ ಮಾತನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಜಾಕಿರ್ ಜೊತೆ Arun Kumar, B T V news, Bengaluru.